ತಾನು ಉಸ್ತುವಾರಿ ಸಚಿವನಾಗಿದ್ದ ಸಂದರ್ಭ ಉಡುಪಿಯನ್ನು ಪ್ರತ್ಯೇಕ ಜಿಲ್ಲೆಯನ್ನಾಗಿ ಘೋಷಿಸಿ ಅಭಿವೃದ್ಧಿಗೆ ಪೂರಕವಾಗಿ ತಾಲೂಕುಗಳ ರಚನೆ ಮಾಡಿದ್ದೆ. ಇದರಿಂದಾಗಿ ಜಿಲ್ಲೆಯ ಜನತೆಗೆ ಬಹಳಷ್ಟು ಅನುಕೂಲವಾಯಿತು. ನಾನು ಮಾಡಿರುವ ಕೆಲಸ ಕಾರ್ಯಗಳನ್ನು ಮುಂದಿಟ್ಟು ಈ ಬಾರಿ ಮತಯಾಚಿಸುತ್ತೇನೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಹೇಳಿದರು. ಅವರು ಪೆರ್ವಾಜೆ ಬಿಲ್ಲವ ಸಮಾಜ ಸೇವಾ ಸಂಘದ ಸಭಾಂಗಣದಲ್ಲಿ ನಡೆದ ಕಾರ್ಕಳ ಬ್ಲಾಕ್ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶದಲ್ಲಿ ಮಾತನಾಡಿದರು. ಬಿಜೆಪಿಯವರ ನಾಯಕರ ಹೆಸರಲ್ಲಿ ಮತ ಕೇಳುವವರು, ಆದರೆ ನಾನು ಮಾಡಿರುವ ಕೆಲಸ ಕಾರ್ಯಗಳನ್ನು ಮುಂದಿಟ್ಟು ಮತಯಾಚನೆ ಮಾಡ್ತೇನೆ. ಜನಪ್ರತಿನಿಧಿಗಳ ಜನರ ಸಮಸ್ಯೆಗೆ ಸ್ಪಂದಿಸಿದ್ದೇನೆ. ಅಂದಿನ ದಿನಗಳಲ್ಲಿ ಕಂಪ್ಯೂಟರ್ ಕೊರತೆಯಿಂದಾಗಿ ರೇಷನ್ ಕಾರ್ಡ್ ಪಡೆಯುವುದು ಕೂಡ ಕಷ್ಟಕರವಾಗಿತ್ತು. ಹಾಗಾಗಿ ಪ್ರತಿ ಪಂಚಾಯತಿಗೆ ಸರ್ಕಾರದಿಂದ ಕಂಪ್ಯೂಟರ್ ಒದಗಿಸಿಕೊಡುವ ಕಾರ್ಯ ಮಾಡಿದ್ದೆ ಎಂದು ಜಯಪ್ರಕಾಶ್ ಹೆಗ್ಡೆ ಹೇಳಿದರು.
ದೆಹಲಿಗೆ ಹೋಗಿ ಆದೇಶವನ್ನು ಮಾಡಿಸ್ಕೊಂಡು ಬರುವುದು ನಾವು, ಹೇಳಿಕೆಯನ್ನು ಕೊಡುವುದವರು. ಉತ್ತರ ಭಾರತದ ಅನೇಕ ಶರದ್ ಪವಾರ್ ಮತ್ತು ಆನಂದ್ ಶರ್ಮಾ ಅವರು ಒಂದು ಮೀಟಿಂಗ್ ಅನ್ನು ಮಾಡಿಸಿ, ನಮ್ಮ ಮಂಗಳೂರಿನ DC ಆಗಿದ್ದ Director General of Foreign Trade Anup Poojary ಅವರಿದ್ದಾಗ ಅದನ್ನು 35 ರೂಪಾಯಿನ 110ಕ್ಕೆ ಮಾಡಿದಾಗ 10,000 ರೂಪಾಯಿ ಕ್ವಿಂಟಲ್ಗೆ ಇದ್ದದ್ದು 80-90 ಸಾವಿರ ರೂಪಾಯಿ ಹೋಯಿತು. ಆಗ ಎಲ್ಲ ಅಡಿಕೆ ಬೆಳೆ ಇವತ್ತು ಶೃಂಗೇರಿ ಭಾಗದಲ್ಲಿ ಹೋಗಿ ಕೇಳಿ, ನಾವು ಮಾಡಿದಂತೆ ಈಗಲೂ ಮನೆ ಮನೆಯಲ್ಲಿ ಹೇಳ್ತಾರೆ.
ನಾವೇ ಆಯ್ದುಕೊಳ್ಳುವಂತ ದೊಡ್ಡ ಪ್ರಕ್ರಿಯೆ. ಆದರೂ ದುರದೃಷ್ಟವಾಗಿ ಇಲ್ಲಿ ಯಾರೆಲ್ಲ ಚುನಾವಣೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕಾ ಆ ಜನತೆಯೇ ಪಾಲ್ಗೊಳ್ತಾ ಇಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಒಂದು ಸಂದರ್ಭದಲ್ಲಿ ಅಥವಾ ಎಲ್ಲೇ ಯುವಜನತೆಯನ್ನು ಅಥವಾ ಕಾಲೇಜಿಗೆ ಒಂದು ಸಂದರ್ಭದಲ್ಲಿ ಯಾವಾಗಲೂ ಹೇಳುವುದುಂಟು, ಎಲ್ಲರೂ ಯುವಕರು ಈ.